ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು? ವಿಶಾಲ್. ಅಣ್ಣ ಎಷ್ಟಿದೆ ಮರಿಗಳಿದು? ಮೂವತ್ಮೂರು. ಎಷ್ಟು ತಿಂಗಳಿದೆ ಅಣ್ಣ?
ಇದು ನಾಲ್ಕು ತಿಂಗಳು ಮರಿ.
ನಾಲ್ಕು ತಿಂಗಳ ಮರಿ. ಅಣ್ಣ ರೇಟ್ ಏನ್ ಹೇಳ್ತಿದ್ದೀರಾ? ಒಂಬತ್ತು ಸಾವಿರ. ಕೊಡೋದಣ್ಣ ಫೈನಲ್ ಒಂಬತ್ತು ಸಾವಿರ ಅಣ್ಣ ಕೊಡ್ತೀರಾ?
ಹನ್ನೆರಡು ಸಾವಿರ ಕೊಡೋದು ಒಂಬತ್ತು ಸಾವಿರ.
ಹೇಳೋದು ಹನ್ನೆರಡು ಸಾವಿರ, ಕೊಡೋದು ಒಂಬತ್ತು ಸಾವಿರ. ಓಕೆ ಅಣ್ಣ. ಫ್ರೆಂಡ್ಸ್, ಮರಿಗಳು ಯೂನಿಕ್ ಮರಿಗಳಿದೆ, ಚೆನ್ನಾಗಿದೆ. ತಗೊಳ್ಳೋದಿದ್ರೆ ಅಣ್ಣವರು ಫೋನ್ ನಂಬರ್ ಕೇಳ್ತೀನಿ, ನಾನು ಡಿಸ್ಪ್ಲೇ ಕೊಡ್ತೀನಿ. ಅಣ್ಣ ನಿಮ್ ನಂಬರ್ ಹೇಳ್ರಿ, number, phone number.
Nine one six four eight four seven double two five.
Friends, ಇವ್ರ ನಂಬರ್ನ ಡಿಸ್ಪ್ಲೇ ಮಾಡ್ತೀನಿ. ಈ ಮರಿಗಳು ಚೆನ್ನಾಗಿದೆ, ಯಾರಾದ್ರು ತಗೊಳ್ಳೋದಿದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳು.
ಅಣ್ಣ ನಿಮ್ಮ ಹೆಸರು?
ಹೆಸರು ಹುಸೇನ್ ಬೈ.
ಹಸೇನ್ ಬೈ. ಅಣ್ಣ ಮರಿಗಳು ಎಷ್ಟಿದೆ ಇದು?
ಮರಿಗಳು ಮೂವತ್ತದ.
ಮೂವತ್ತದ ಅಣ್ಣ. ಎಷ್ಟು ತಿಂಗಳಿದೆ ಇದು?
ಇವು ಮೂರ್ಲಿಂದ ಹಿಡಿದು ನಾಲ್ಕು ತಿಂಗಳ ಮರಿ.
ಮೂರ್ಲಿಂದ ನಾಲ್ಕು ತಿಂಗಳ ಮರಿ ಅಣ್ಣ. ರೇಟ್ ಏನ್ ಹೇಳ್ತಿದ್ದೀರಾ?
ರೇಟು ಕೊಡೋದ್ ಹೇಳ್ಬೇಕಾ, ನಮ್ ರೇಟ್ ಹೇಳ್ಬೇಕಾ?
ಕೊಡೋದು ಹೇಳ್ರಿ.
ಕೊಡೋದ್ ಹೇಳ, ಏಳುವರೆ ಹೇಳ್ತೀವಿ, ಏಳು ಒಳಗಾದ್ರೆ ಕೊಡ್ತೀವಿ. ಇನ್ನೂರು ನೂರು ಕಡಿಮೆ ಕಡಿಮೆ ಕೊಡ್ತೀವಿ.
ಅಷ್ಟೇ ಅಣ್ಣ. ಅಣ್ಣ ನಿಮ್ ನಂಬರ್ ಹೇಳ್ರಿ.
ನನ್ನ number seven three five three five seven double one nine seven.
Okay ಅಣ್ಣ. ನಮಸ್ಕಾರ. ನಮಸ್ಕಾರ, ನಿಮ್ಮ ಹೆಸರಣ್ಣ? ಅಮ್ರಪ್ಪ. ಅಣ್ಣ ಮರಿಗಳು ಎಷ್ಟಿದೆ ಇದು? ಹಾ, ಹತ್ತು. ಇದು ಎಷ್ಟು ತಿಂಗಳಿದೆ ಮರಿಗಳು? ಮೂರ್ ತಿಂಗಳು. ಏನ್ ರೇಟ್ ಹೇಳ್ತಾ ಇದೀರಾ? ಆರ್ ಸಾವಿರ ಎರಡ್ನೂರು. ಕೊಡೋದು ಐದ್ ಸಾವಿರದ ಎಂಟುನೂರು. ಓಕೆ, ಐದ್ ಸಾವಿರದ ಎಂಟುನೂರು ಬಿಡ್ತೀರಾ ಫೈನಲ್. ಅಣ್ಣ ನಿಮ್ ನಂಬರ್ ಹೇಳ್ರಿ, ನಂಬರ್, ಫೋನ್ ನಂಬರ್
Phone number
ಹೇಳಣ್ಣ ನಿಮ್ ನಂಬರ್.
ಎಂಟು ನಾಲ್ಕು ಒಂಬತ್ತು ಆರು ಜೀರೋ ನಾಲ್ಕು ಐವತ್ತೊಂಬತ್ತು ಜೀರೋ ಎರಡು.
ಹಾ ಹಾ
ಹಾ, ನಗು ಕಾಕ.
ಕಾಕ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ಎಷ್ಟಿದೆ ಮರಿಗಳಿದು?
ಇದು ಅರವತ್ತೈದು ಐತ್ರಿ ಇದು.
ಅರವತ್ತೈದು ಅಣ್ಣ. ಏ ಏನ್ ವಯಸ್ಸಿಂದಿದೆ ಇದು?
ಇದು ಏಳು ಏಳುವರೆ ಸಾವಿರ ಬೀಳ್ತ್ರಿ ಮರಿ.
ಏಳುವರೆ ಸಾವಿರ.
ಈ ಮಾಲ ಅದಕ್ಕಿಂತ ಕಮ್ಮಿ ಐತಿ ಅಂದ್ರ ಅದಕ್ಕಿಂತ ಕಮ್ಮಿ ಸಿಗ್ತೈತ್ರಿ.
ಹಾ ಹಾ
ಆರೂವರೆ, ಆರ್ ಸಾವಿರದ ಇನ್ನೂರು, ಮುನ್ನೂರು, ಏಳು, ಏಳು ಸಾವಿರದ ಇನ್ನೂರು, ಮುನ್ನೂರು ಹಾಕತ್ರಿ ಒಳ್ಳೆ ರೀತಿಯಿಂದ.
ಎಲ್ಲಾ ರೀತಿ ಮರಿಗಳು ನಿಮ್ ಕಡೆ ಯಾವ?
ಹಾ,
ಅಣ್ಣ ಅಣ್ಣ ಒಂದ್ ನಿಮಿಷ, ನಿಮ್ ಹೆಸರು?
ನಮ್ಮ ಇದು ಅರವತ್ತೈದು ಐತ್ರಿ.
ನಿಮ್ ಹೆಸರಣ್ಣ, ನಿಮ್ ಹೆಸರು?
ನಮ್ಮ ಹೆಸರು ನಿಂಗಪ್ಪ ರೀ.
ನಿಂಗಪ್ಪ. ನಿಮ್ ಮೊಬೈಲ್ ನಂಬರ್ ಹೇಳಿ.
ನಮ್ಮ mobile number
ಹಾ, ಹೇಳು.
double nine eight zero four eight Two three nine three.
hello. ಬರ್ತಾ ಬರ್ತಾ ಇರೋ ವ್ಯಾಪಾರ ಮಾಡ್ತಾ ಇದೀವಿ.
ಫ್ರೆಂಡ್ಸ್, ಇವರು ನಂಬರ್ನ ಡಿಸ್ಪ್ಲೇ ಮಾಡ್ತೀನಿ. ಇಲ್ಲೆಲ್ಲ ಬಹಳಷ್ಟು ಮರಿಗಳು ಇವ್ರು ವ್ಯಾಪಾರ ಮಾಡ್ತಾರೆ ಕಾಕೋರು. ಬಹಳಷ್ಟು ಮರಿಗಳು ಇವ್ರ ತರ ಸಿಗುತ್ತೆ. ನಿಮ್ಗೇನು ಬೇಕಾದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಬಹುದು ಫ್ರೆಂಡ್ಸ್. ಸಿನ್ನೂರ್ ಸಂತೆಯಲ್ಲಿ ಯಾವಾಗ್ಲೂ ಇವರು ವಾರ ವಾರ ಬರ್ತಾರೆ.
ರೇಟ್ ಕೇಳೋಣ.
ಅಣ್ಣ ನಮಸ್ಕಾರ.
ನಮಸ್ಕಾರಪ್ಪ.
ಅಣ್ಣ ನಿಮ್ ಹೆಸರು?
ನಮ್ಮ ಹೆಸರು ಹನುಮಂತಪ್ಪ.
ಹನುಮಂತಪ್ಪ.
ಹ್ಮ್ ನಮ್ಮೂರು ಕನಕನದಡ್ಡಿ.
ಅಣ್ಣ ನಿಮ್ ಊರು? ನಲ್ಕಂದಡ್ಡಿ. ಅಣ್ಣ ಇಲ್ಲಿ ಸಿನ್ನೂರ್ ಸಂತೆಗೆ ಮರಿ ತಂದಿದ್ದೀರಾ, ಇವು ಎಷ್ಟಿದೆ ಮರಿಗಳು?
ಮರಿ ಮೂವತ್ತೈದು ಮರಿ ಅದಾವ ಇವು.
ಮೂವತ್ತೈದು ಅಣ್ಣ. ಎಷ್ಟು ತಿಂಗಳಿದೆ ಇದು?
ಮರಿ ನಾಲ್ಕು ತಿಂಗಳದಣ್ಣ.
ನಾಲ್ಕು ತಿಂಗಳದು. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಹಾ, ರೇಟ್ ಎಂಟೂವರೆ ಸಾವಿರ.
ರೇಟ್ ಏನ್ ಹೇಳ್ತಾ ಇದ್ದೀರಾ? ಎಂಟುವರೆ.
ಹ್ಮ್ ಕೊಡೋದು ಏಳುವರೆ ಸಾವಿರ.
ಕೊಡೋದಣ್ಣ ಏಳುವರೆ ಸಾವಿರ ಆದ್ರೆ ಬಿಡ್ತೀರಾ?
ಹೌದು.
ಹಾ ಫ್ರೆಂಡ್ಸ್, ಇವರು ಸಿನ್ನೂರ್ ಸಂತೆಗೆ ಬಂದಿದ್ದಾರೆ.
ನೂರೆಂಟು ಕಡಿಮೆ ಬರ್ದು.
ಬಹಳಷ್ಟು ಮರಿಗಳು ವ್ಯಾಪಾರ ಮಾಡ್ತಾರೆ ಇವರು. ನಿಮ್ಗೆ ಏನಾದ್ರು ಮರಿ ಬೇಕಾದ್ರೆ ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಿಮ್ ನಂಬರ್ ಹೇಳ್ರಿ.
ಎಂಟು ನಾಲ್ಕ ಒಂಬತ್ತಾರ ಜೀರೋ ನಾಲ್ಕ ಐವತ್ತೊಂಬತ್ತ ಜೀರೋ ಎರಡು.
ಹಾ. ಫ್ರೆಂಡ್ಸ್, ಇಲ್ಲಿ ಯೂನಿಕ್ ಮರಿಗಳಿದೆ, ಅಣ್ಣವ್ರು ಇದ್ದಾರೆ. ಅಣ್ಣ ನಿಮ್ ಹೆಸರು?
ಏಯ್
ಹಾ.
ಸಾಕಷ್ಟು ದಿನದಿಂದ ಈ ಕುರಿ ವ್ಯಾಪಾರವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಇನ್ನೊಂದು ಶೆಡ್ಡಿ ಹಾಕೋರು ಏನ್ ಮಾಡ್ತಾರೆ ಅಂದ್ರೆ ಮರಿಗಳನ್ನ ಸೆಲೆಕ್ಷನ್ ಮಾಡಲ್ಲ. ಆ ಟೈಮಲ್ಲಿ ಅವ್ರಿಗೆ ಸೆಲೆಕ್ಷನ್ ಗೊತ್ತಾಗಲ್ಲ ಒಂದು. ಮತ್ತೆ ಎಲ್ಲಾ ರೈತರ ಹತ್ರ ಹೋಗಿ ಒಂದು ಎರಡು ಮರಿ ಸೆಲೆಕ್ಷನ್ ಸೆಲೆಕ್ಷನ್ ಮಾಡ್ಕೊಳಕ್ಕಾಗಲ್ಲ. ನಾನು ಏನ್ ಮಾಡ್ತೀನಿ ಅಂದ್ರೆ ರೈತರ ಹತ್ರ ಹೋಗ್ತೀನಿ, ನಾಲ್ಕು ಐದು ಹತ್ತು ಹದಿನೈದು ಮರಿಗಳನ್ನ ಸೆಲೆಕ್ಷನ್ ಮಾಡ್ತೀನಿ. ಒಂದು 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 ಎವರೇಜ್ ರೇಟ್ ಅನ್ನ ಫಿಕ್ಸ್ ಮಾಡಿ ಶೆಡ್ಗಳಿಗೆ ಟ್ರಾನ್ಸ್ಫರ್ ಕೊಡ್ತೀನಿ.
ಅಣ್ಣ ಇದು ಎಷ್ಟು ತಿಂಗಳಿದೆ ಮರಿಗಳು?
ಎರಡೂವರೆಯಿಂದ ಮೂರು ತಿಂಗಳು ಮರಿ ಇದೆ ಸರ್.
ಎರಡೂವರೆಯಿಂದ ಮೂರು ತಿಂಗಳ.
ಮೂರು ತಿಂಗಳು ಮರಿ ಇದೆ. ಇದು ಆರ್ ಸಾವಿರದ ಐನೂರು ರೂಪಾಯಿ ರೇಟ್ ಇದೆ. ಎವರೇಜ್ ಆಗಿ ಎಲ್ಲ ರೇಟ್.
ಫೈನಲ್ ರೇಟ್ ಏನ್ ಕೊಡ್ತೀರಾ?
ಫೈನಲ್ ರೇಟ್ ಆರ್ ಸಾವಿರದ ಐನೂರು.
ಓಕೆ ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳ್ಬಿಡಿ.
ಯಾರಾದ್ರೂ ಮರಿಗಳು mobile number six six zero seven zero five.